ಹೋಗ್ತಾ ಇರ್ತದಲ್ಲ, ಅದಕ್ಕೆ ಪ್ರಧಾನ ಅಕ್ಷ ಮತ್ತು ಕಾಲ್ಪನಿಕ ನಕ್ಷೆ. ಹಾಗಾದ್ರೆ ಇಲ್ಲಿ ಒಂದು ಯಾವ ಮಸೂರದ ಮೂಲಕ ಅಂತಂದ್ರೆ, ಯಾವ ದರ್ಪಣದ ಅಂತಂದ್ರೆ, ನಿಮ್ನ ದರ್ಪಣದ ಮೂಲಕ ವಸ್ತುವನ್ನ ಯಾವ ರೀತಿಯಾಗಿ ಯಾವ್ದ್ರ ಮೂಲಕ ಹಾಯ್ದು ಹೋಗಿ ಎಲ್ಲಿ ಕೇಂದ್ರೀಕರಿಸ್ತದ, ಫಸ್ಟ್ ಒಂದು ಪಾಯಿಂಟ್ ಅನ್ನ ಹಾಕೋಬೇಕು. ಹೌದಾ? ಇಲ್ಲಿ ಏನ್ ಮಾಡ್ಬೇಕ್ರಿ? ಒಂದು ಸ್ಕೇಲ್ ಅದನ್ನ ಇಲ್ಲ. ಹಾ? ಇರ್ಲಿ. ಒಂದ್ ನಿಮಿಷ ರೀ. ಫಸ್ಟ್ ನೋಡೋಣ ಅಂತ. ದೊಡ್ಡ ಸ್ಕೇಲ್ ಬೇಕು. ಇದು ಏನ್ ಮಾಡ್ರಿ? ಹೌದಾ? ಹಿಂಗ್ ಸ್ಲೋಲಿ ಕೆಳಗಿಂದಷ್ಟು ಬರ್ಬೇಕು, ಹೌದಾ? ಇದು ಎಫ್ ಸಿ, ಹೌದಾ? ಇದು ನಿಮ್ನ ದರ್ಪಣ ನೋಡಿ, ಇದು ನಿಮ್ನ ದರ್ಪಣ. ನಿಮ್ನ ದರ್ಪಣದಲ್ಲಿ ಪ್ರತಿಬಿಂಬದ ರಚನೆ ಯಾವ ರೀತಿ ಆಗ್ತದೆ, ಅನಂತ ದೂರದಲ್ಲಿ ವಸ್ತು ಇಟ್ಟಾಗ ಯಾವ ರೀತಿ ಆಗೋದು ಪ್ರತಿಬಿಂಬವನ್ನ, ಸ್ಥಾನ, ಸ್ವಭಾವ, ಗಾತ್ರ ನೋಡೋಣ. ಇದು ಎಫ್ ಸಂಗಮ ಬಿಂದು, ವಕ್ರತ ಕೇಂದ್ರ. ಇದು ದರ್ಪಣ, ಹೌದಾ? ನಿಮ್ನ ದರ್ಪಣ ವಸ್ತುವನ್ನು ಇಟ್ಟಿದ್ದೀನಿ. ಎಲ್ಲಿ ಇಟ್ಟಿದ್ದೀನಿ ರೀ? ಅನಂತ ದೂರದಲ್ಲಿ ವಸ್ತುವನ್ನು ಇಟ್ಟಿದ್ದೀನಿ, ಹೌದಾ? ಈ ಅನಂತ ದೂರದಲ್ಲಿ ಸ್ವಲ್ಪ ಸಮೀಪ ತಗೋಬೇಕು.
ಲೈಟ್ ಬಂದ್ ಮಾಡ್ರಿ, ಲೈಟ್.
ಲೈಟ್ ಬಂದ್ ಮಾಡು. ನೋಡ್ರಿ, ಎದ್ರ ಮೂಲಕ ಹಾಯ್ದು ಹೋಗ್ತದ?
ಸಂಗಮ ಬಿಂದು.
ಸಂಗಮ ಬಿಂದುವಿನ ಮೂಲಕ ಹಾಯ್ದು ಹೋಗ್ತದ, ಹೌದಾ? ಅನಂತ ದೂರದಲ್ಲಿ ವಸ್ತುವನ್ನು ಇಟ್ಟಾಗ ಒಂದ್ ಮೇಣಬತ್ತಿ ಹಚ್ಚಿ ತೋರಿಸ್ಲ. ಇದು ಪ್ರಧಾನ ಅಕ್ಷ. ಎದ್ರ ಮೂಲಕ ಹಾಯ್ದು ಹೋಗ್ತದಪ್ಪ ಅಂತಂದ್ರೆ ಸಂಗಮ ಬಿಂದುವಿನ ಮೂಲಕ ಹಾಯ್ದು ಹೋಗ್ತದೆ ಯಾವಾಗ್ಲೂ, ಹೌದಾ? ಸಂಗಮ ಬಿಂದುವಿನ ಮೂಲಕ ಹಾಯ್ದು ಹೋಗ್ತದೆ. ಅದೇ ರೀತಿಯಾಗಿ ಇರ್ಬೋದು ಅಥವಾ ಪ್ರಧಾನ ಅಕ್ಷದ ಮ್ಯಾಲಾಗಿರ್ಬೋದು, ಯಾವಾಗ್ಲೂ ಎದ್ರ ಮೂಲಕ ಹಾಯ್ದು ಹೋಗ್ತದಪ್ಪ ಅಂದ್ರೆ ಸಂಗಮ ಬಿಂದುವಿನ ಮೂಲಕ ಹಾಯ್ದು ಹೋಗ್ತದೆ. ಅದರ ಸ್ಥಾನ ಮತ್ತು ಸ್ವಭಾವ, ಗಾತ್ರ ಏನಾಗಿರ್ತಪ್ಪ ಅಂದ್ರೆ ಸ್ಥಾನ ಸಂಗಮ ಬಿಂದುವಿನ ಮೇಲೆ ಇರ್ತದ, ಗಾತ್ರ ಚಿಕ್ಕದು, ಚುಕ್ಕಿ ಎಷ್ಟು ಗಾತ್ರ ಹೊಂದಿರ್ತದ ಅಂತ ಹೇಳ್ತಿರ್ತೀವಿ.
ಚಿಕ್ಕದು.
ಈಗ ಫಸ್ಟ್ ಏನಪ್ಪಾ ಅಂತಂದ್ರೆ ಸಂಗಮ ಬಿಂದುವಿನ ಮೇಲೆ ಹಾಯ್ದು ಹೋಗುವುದು ಒಂದು ಆಗಿರ್ಬೋದು, ಹೌದಾ? ಅದಕ್ಕೂ ಸೀನ ಮೂಲಕನೇ ಹೋಗ್ತದ ಅಂತ ಹೇಳ್ತೀವಿ, ಹೌದಿಲ್ರಿ? ಸೀನ ಮೂಲಕ ಹಾಯಿಸಿದಂತ ಬಳಕೆ ಏನಾಗ್ತದ್ರಿ? ಸೀನ ಮೂಲಕನೇ ಹಾಯ್ದು ಹೋಗ್ತದ. ಆದ್ರೆ ಅಲ್ಲಿ ಕೇಂದ್ರಿ, ಹೌದಾ? ಇಲ್ಲ ನೋಡ್ರಿ, ಸೀನ ಮೂಲಕ ಬಂದಂತ ಬೆಳಕಿನ ಕಿರಣ ಸೀನ ಮೂಲಕ ಹೋಗಿ ಪ್ರಧಾನ ಅಕ್ಷದ ಕೆಳಗಡೆ ಹೋದಾಗ ಅಲ್ಲಿ ಏನಪ್ಪಾ ಅಂತಂದ್ರೆ ಅದ್ರದ್ದು ಏನಾಗ್ತದಲ್ಲಿ, ಎಲ್ಲಿ ಕೇಂದ್ರೀಕರಿಸ್ತದಪ್ಪ? ಇಲ್ಲ ನೋಡ್ರಿ, ಎಲ್ಲಿ ಕೇಂದ್ರೀಕರಿಸ್ತದ? ಇಲ್ಲಿ ಬರ್ತದಲ್ರಿ ಬೆಳಕ. ಇಲ್ಲಿ ಎಫ್ ಮತ್ತು, ಹೌದಾ? ಎಫ್ ಮತ್ತು ಎಫ್ ಮತ್ತು ವಕ್ರತ, ಸಾರಿ, ಸಂಗಮ ಬಿಂದು ಮತ್ತು ಸಂಗಮ ದೂರ ಅಲ್ಲ, ಸಂಗಮ ದೂರದ ಮೇಲೆ ಅದು ಮೂಡ್ತಾ ಇದೆ. ಹಾಗಾದ್ರೆ ಎದ್ರ ಮೂಲಕ ಹಾಯಿಸಿದಂತ ಬೆಳಕು? ಸೀನ ಮೇಲೆ ಹಾಯಿಸಿದಂತ ಬೆಳಕು ಸೀನ ಮೂಲಕನೇ ಬರ್ತಂತ ಹೇಳ್ತೀವಲ್ಲ, ಸೀನ ಮೂಲಕ ಬರ್ತಾ ಅದ, ಸೀನ ಮೂಲಕ ಹಾಯಿಸಿದಂತ ಬೆಳಕು ಸೀನ ಮೂಲಕ ಬರ್ತಾ ಇದೆ. ಆ ಬೆಳಕನ್ನ ಎಲ್ಲಿ ಮೂಡ್ತಾ ಇದೆ? ಮೇಲೆ ಇಟ್ಟಂತ ವಸ್ತು, ಸೀನ ಮೇಲೆ ಇಟ್ಟಂತ ವಸ್ತು ಎಲ್ಲಿ ಮೂಡ್ತಾ ಇದೆ ರೀ? ಇಲ್ಲಿ ಸೀನ ಮೇಲೆನೆ ಪ್ರತಿಬಿಂಬ ಸ್ಥಾನವನ್ನು ಮೂಡ್ತಾ ಇದೆ. ನಾನು ಎಲ್ಲಿ ಇಡ್ತಾ ಇದ್ದೀನಿ? ಸ್ವಲ್ಪ ಸ್ವಲ್ಪ ಏನ್ ಮಾಡ್ತಾ ಇದೀನಿ ಇಲ್ಲಿ? ಸಮೀಪ ತಂದಂತೆಲ್ಲ, ಇಲ್ಲ ನೋಡ್ರಿ, ಅದರ ದರ್ಪಣದ ಸಮೀಪ ತಂದಂತೆಲ್ಲ ವಸ್ತುವಿನ ಸ್ಥಾನ ಏನಾಗ್ತಾ ಇದೆ ರೀ?
ಸಮೀಪ.
ಹಿಂದಕ್ಕೆ ಹೋಗ್ತಾ ಇದೆ. ಪ್ರತಿಬಿಂಬವನ್ನು ಎಲ್ಲಿ ಮೂಡ್ತಾ ಇದೆ ಅಂತಂದ್ರೆ ಅದರ ಗಾತ್ರ ಕೂಡ ಏನಾಗ್ತಾ ಇದೆ ಅಲ್ಲಿ?
ಅನಂತ.
ದೊಡ್ಡದಾಗ್ತಾ ಇದೆ. ಅನಂತ ದೂರದಲ್ಲಿ ವಸ್ತುವನ್ನು ಮೂಡ್ತಾ ಇದೆ. ಅದ ಎದರ ಮೂಲಕ ತಂದಾಗ್ರಿ ನಾವಿಲ್ಲಿ? ದರ್ಪಣದ ಸಮೀಪ ತಂದಾಗ.
ದರ್ಪಣದ ಸಮೀಪ ತಂದಾಗ.
ದರ್ಪಣದ ಏನ್ರಿ? ಸಮೀಪ ತಂದಾಗ ಯಾವಾಗಲೂ ಇದು ಏನಾಗದ್ರಿ? ಪ್ರತಿಬಿಂಬ ತಲೆ ಕೆಳಗಾದ ಪ್ರತಿಬಿಂಬ, ಸತ್ಯ ಮತ್ತು
ಇದು ಸತ್ಯ ಮತ್ತು ತಲೆ ಕೆಳಗಾದ.
ತಲೆ ಕೆಳಗಾದ.
ತಲೆ ಕೆಳಗಾದ ಪ್ರತಿಬಿಂಬ. ನಾವು ದರ್ಪಣದ ಹಿಂದೆ ಒಯ್ದಂತೆ, ಹೌದಾ? ದರ್ಪಣದ ಹಿಂದೆ ಒಯ್ದಂತೆ ಅದರ ಗಾತ್ರ ಏನಾಗ್ತರಲ್ಲಿ?
ಚಿಕ್ಕದಾಗ್ತದೆ.
ಚಿಕ್ಕದಾಗ್ತದೆ. ಇದು ಏನಪ್ಪಾ ಅಂದ್ರೆ ನೇರವಾಗಿರ್ತದೆ, ಅಲ್ಲಿ ಮೂಡ್ತಾ ಇದೆ. ಹೌದಾ? ಇಲ್ಲಿ ಮೇಲ್ಗಡೆ ಮೂಡ್ತಾ ಇದೆನಾ? ಹೌದಾ? ನೇರವಾಗಿ ಪ್ರತಿಬಿಂಬ, ಈ ಬತ್ತಲ ನೇರವಾದ ಪ್ರತಿಬಿಂಬ ನೇರವಾಗಿರ್ತದ. ಹೌದಾ? ಈ ರೀತಿಯಾಗಿರುವಂಥ ಪ್ರತಿಬಿಂಬ ನೇರವಾಗಿರ್ತದೆ.
ಮೊದಲೇ ಕಿವಿ ಹೋಗ್ಯವ, ಕಣ್ಣು ಹೋಗೋ ಮೊದಲೇ.
ಹೌದಾ? ಈ ರೀತಿಯಾಗಿರುವಂಥ ಪ್ರತಿಬಿಂಬ ಎದ್ರಾಗ ಮಿಥ್ಯ ಪ್ರತಿಬಿಂಬ ಮತ್ತು ನೇರವಾದ ಪ್ರತಿಬಿಂಬ.
ನೇರ.
ಅನಂತ ದೂರದಲ್ಲಿಟ್ಟಂತ ವಸ್ತು ಯಾವಾಗಲೂ ಏನಾಗಿರ್ತದೆ? ನೇರವಾಗಿ ಬರ್ಲತ್ತದ.
ನೇರವಾಗಿ.
ಆದ್ರೆ ಇಲ್ಲಿ ಸಂಗಮ ಬಿಂದುವಿನಲ್ಲಿ ಕೂಡಿದಂತೆ, ಇಲ್ಲಿ ಕೆಳಗಡೆ ಒಂದು ಲೈನ್ ಬರ್ತಲ್ಲ, ಸಂಗಮ ಬಿಂದುವಿನಲ್ಲಿ ಕೂಡಿದಂತೆ ಬಾ ನೋಡ್ರಿ, ಇದ್ರ ಮೂಲಕ ಏನ್ ಮಾಡ್ಲತ್ತದ?
ಹಾ ರೀ.
ಬೆಳಕು ಹಾಯ್ದು ಹೋಗ್ಲತ್ತದ. ಹೌದಾ? ಹಾಯಿಸಿದಂತ ಬೆಳಕು ಎಲ್ಲಿ ಕೂಡ್ಲತ್ತದ? ಅನಂತ ದೂರದಲ್ಲಿ. ಯಾವಾಗಲೂ ವಸ್ತು ಎಲ್ಲಿ ಇಡಬೇಕು? ಎಡಭಾಗದಲ್ಲೇ ಇಡಬೇಕು. ಎಲ್ಲಿ ಇಡ್ಬೇಕ್ರಿ?
ಎಡಭಾಗದಲ್ಲಿ.
ಎಡಭಾಗದಲ್ಲಿ ಇಡಬೇಕು. ಪ್ರಧಾನ ಅಕ್ಷ ಅಂತ ಕರಿತೀವಿ. ಎಲ್ಲಿ ಮೂಡ್ತಾ ಇದಾರಿ?
ಇದು ರೀ 2F2.
ಹಾ, ಹೌದಿಲ್ರಿ? 2F2 ನ ಮೇಲೆ ಹಾಯ್ದು ಹೋಗ್ಲಕತ್ತದ, ಹಾಯ್ದು ಹೋಗ್ಲಕತ್ತಿಲ್ರಿ. ಆದ್ರೆ F2 ನಲ್ಲಿ ಮೂಡ್ತಾ ಇದೆ.
F2 ನಲ್ಲಿ ಮೂಡ್ತಾ ಇದೆ. ಮೂಡ್ತಾ ಇದೆ.
ಎಲ್ಲಿಟ್ಟಾಗ?
ಅನಂತ
ಅನಂತ
ಅನಂತ ದೂರದಲ್ಲಿ.
ದೂರದಲ್ಲಿ ಇಟ್ಟಾಗ.
ದೂರದಲ್ಲಿಟ್ಟಾಗ, ಅನಂತ ದೂರದಲ್ಲಿಟ್ಟಾಗ.
ದೂರದಲ್ಲಿ ಇಟ್ಟಾಗ.
ಇನ್ನೊಂದು ನೋಡ್ರಿ, ಸೀನ ಮೇಲೆ ವಸ್ತು ಇಟ್ಟಾಗ, ಸೀನ ಮೇಲೆ ವಸ್ತು ಇಟ್ಟಾಗ ಸೀನ ಮೇಲೆ ಮೂಡಿಸಿದಂತ ವಸ್ತು ಯಾವಾಗಲೂ ಸೀದ ಮೂಲಕನೇ ಬರ್ತಲ್ಲ,
ಹಾ ರೀ.
ಹಾ ರೀ.
ಕೇಂದ್ರೀಕರಿಸ್ತಾ ಇದ್ದಾನ ಸೀನ ಮೂಲಕ.
ಹ್ಞೂ ರೀ.
ಅದೇ ರೀತಿಯಾಗಿ ನೇರವಾಗಿ ಹಾಯಿಸಿದಂತ ಎದಕ್ರಿ? ಸಂಗಮ, ಇದು ದರ್ಪಣಕ್ಕೆ ನೇರವಾಗಿ ಹಾಯಿಸಿದಂತ ಬೆಳಕಿನ ಕಿರಣ ಯಾವಾಗಲೂ ಏನಾಗ್ಬಿಡ್ತದ್ರಿ? ಎಲ್ಲಿ ಮುಟ್ತದ?
ಇದು ರೀ F2 ಮತ್ತು C2 ನಡುವೆ.
ಫಸ್ಟ್ ಆಗಿ ಎಲ್ಲಿ ಇಟ್ಟಾಗ ವಸ್ತು? ಅನಂತ ದೂರದಲ್ಲಿಟ್ಟಾಗ. ವಸ್ತು ಎಲ್ಲಿಟ್ಟಾಗ್ರಿ? ಅನಂತ ದೂರದಲ್ಲಿಟ್ಟಾಗ. ಮತ್ ಸಮೀಪ ತಂದಂತೆಲ್ಲ ಅದು ಕೂಡ ಏನಾಗ್ತದೆ ಅಲ್ಲಿ? ಮಿಥ್ಯ ನೇರವಾದ ಪ್ರತಿಬಿಂಬ ಆಗ್ತದ. ದೃಕ್ ಕೇಂದ್ರದ ಮಧ್ಯ ತಂದಾಗ ಮಿಥ್ಯ ಮತ್ತು ನೇರ. ಎಲ್ಲಿ ಕೇಂದ್ರೀಕರಿಸಿದಂತೆ ಕಾಣಿಸ್ತದ? ಯಾಕಡೆ ಬಂದ ಕಾಂತಿಗೆ ನೋಡ್ರಿ, ಇದು ಯಾವ ಮಸೂರ ಅಂತಂದ್ರೆ ನಿಮ್ನ ಮಸೂರ. ಎಲ್ಲಿ ಕೇಂದ್ರೀಕರಿಸಿದಂತೆ ಅಂತಂದ್ರೆ ಎಡಭಾಗದಲ್ಲಿ ಬಂದು ಮೂಡಿದಂತೆ ಕಾಣಿಸ್ತಾ ಇರ್ತದೆ. ಇಲ್ಲಿ ಮೂಡಿದಂತೆ ಕಾಣಿಸ್ತಾ ಇರ್ತದ F1 ಮೇಲೆ. ಯಾಕಂದ್ರೆ ಇಲ್ಲಿ ನೇರವಾದ ಪ್ರತಿಬಿಂಬವನ್ನು ಹಾಯಿಸ್ತಾ ಇದ್ದೀನಿ. ಹಾಯಿಸಿದಂತ ನೇರವಾದ ಪ್ರತಿಬಿಂಬವನ್ನ ಈ ಕಡೆ ಬಂದು ಕೇಂದ್ರೀಕರಿಸಿದಂತೆ ಅಂದ್ರೆ F2 ಮೇಲೆ ಕೇಂದ್ರೀಕರಿಸಿದಂತೆ ಅಲ್ಲಿ ನಮಗೆ ಕಾಣಿಸ್ತಾ ಇದೆ, ಭಾಸವಾಗ್ತಾ ಇದೆ. ಈಗ ನೋಡ್ರಿ, ಇಲ್ಲೊಂದು ಲೈನ್ ಬರ್ತಾ ಇದಲ್ಲ, ಇಲ್ಲೊಂದು ಬರ್ತಾ ಇದೆ ನೋಡ್ರಿ. ಈ ಕಡೆ ಬರ್ತಾ ಇದ್ದಾನೆ ಇಲ್ಲೊಂದು. ಇಲ್ಲಿ ಎಲ್ಲಿ ಕೇಂದ್ರೀಕರಿಸಿದಂತೆ ಕಾಣಿಸ್ತಾ ಇದೆ ನಿಮಗೆ?
ಇದು ರೀ ಅನಂತ ದೂರದಲ್ಲಿ.
ಇಲ್ಲಿ ಸಂಗಮ ಬಿಂದುವಿನಲ್ಲಿ ಬಂದು ಕೇಂದ್ರೀಕರಿಸಿದಂತೆ ಕಾಣಿಸ್, ನೇರವಾಗಿ ಹಾಯಿಸಿದಂತೆ ಬೆಳಕಿನ ಇಲ್ಲೊಂದು ಬರ್ತದೆ, ಇಲ್ಲೊಂದು ಬರ್ತದೆ ಇಲ್ಲಿ. ಯಾಕಂದ್ರೆ ನಾ ಮಾರ್ಕ್ ಕರೆಕ್ಟಾಗಿ ಆಗಿಲ್ಲ, ಹೌದಾ? ದೊಡ್ಡದಾಗಿಲ್ಲ. ಇಲ್ಲಿ ನೋಡ್ರಿ, ಇಲ್ಲಿ ಇಲ್ಲಿ ಕೇಂದ್ರೀಕರಿಸ್ಲತ್ತಲ್ರಿ. ಇಲ್ಲೊಂದು ಲೈನ್ ಬರ್ತಾ ಇದೆ ನೋಡ್ರಿ ಇಲ್ಲಿ ಸರ್. ಬಂದಂತೆ ಭಾಸದಂತೆ ಕಾಣಿಸ್ತಾ ಇದಾನ. ಇದು ಯಾವಾಗ್ಲೂ ಏನಾಗಿರ್ತದ? ನೇರವಾಗಿರ್ತದ, ನೇರವಾಗಿರ್ತದ, ಹೌದಿಲ್ಲ? ಕೇಂದ್ರೀಕರಿಸಂತ ಇಲ್ಲೊಂದು ಕಾಣಿಸ್ತದ ಲೆನ್ಸ್. ಇಲ್ಲಿ ಸ್ಲೋಲಿ ಕಾಣಿಸ್ತಾ ಇದೆ. ಇಲ್ಲಿ ಕೈ ಬಲೆ, ಕೈ ಬಲೆ ಕಾಣಿಸ್ತಾ ಇದಲ್ರಿ. ಇಲ್ಲಿ ಲೈನ್ ಇಲ್ಲಿ ಕಾಣಿಸ್ತಾ ಇದಲ್ಲ. ಹಾ, ಇದು ನೋಡ್ರಿ, ಸಂಗಮ ಬಿಂದುವಿನಲ್ಲಿ ಕೂಡಿದಂತೆ. ಎಲ್ಲಿರಿ? ಸಂಗಮ ಬಿಂದುವಿನಲ್ಲಿ.